ನನ್ನ ಪ್ರೀತಿಯ ಎಲ್ಲ ಅಭಿಮಾನಿಗಳಿಗೂ ಶರಣು ಶರಣಾರ್ಥಿಗಳು. ಮುಂಡಗೋಡ ತಾಲೂಕು ಹುನಗುಂದದಲ್ಲಿ ಮೊದಲ ಬಾರಿಗೆ ಅಯ್ಯಪ್ಪ ಸ್ವಾಮಿಯ ಸನ್ನಿಧಾನವು ನಿರ್ಮಾಣವಾಗುತ್ತಿದೆ. ಹುನಗುಂದ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಮಾಲಾಧಾರಿಗಳು ಮಾಲೆಯನ್ನು ಧರಿಸಿಕೊಂಡು ಆ ಅಯ್ಯಪ್ಪ ಸ್ವಾಮಿಯ ಭಕ್ತಿಗೆ ಪಾತ್ರರಾಗಿದ್ದಾರೆ. ಅವರಿಂದ ಮಾಲಾಧಾರಿಗಳಿಂದ ಅಯ್ಯಪ್ಪ ಸ್ವಾಮಿಯ ಕಟ್ಟಡವನ್ನು ನಿರ್ಮಾಣ ಮಾಡಲಾಗುತ್ತದೆ. ಮೊದಲ ಬಾರಿಗೆ ಹುನಗುಂದದಲ್ಲಿ ಅಯ್ಯಪ್ಪ ಸ್ವಾಮಿಯ 18 ಮೆಟ್ಟಿಲುಗಳನ್ನು ಒಳಗೊಂಡಿರುವಂತಹ ಒಂದು ಪುಣ್ಯ ಸ್ಥಳವು ನಿರ್ಮಾಣವಾಗುತ್ತಿದೆ. ಇಲ್ಲಿ ಕಾಣುತ್ತಿರುವಂತಹ ಒಂದು ದೃಶ್ಯವನ್ನು ಅಯ್ಯಪ್ಪ ಮಾಲಾಧಾರಿಗಳಿಂದ ಅಯ್ಯಪ್ಪ ಸ್ವಾಮಿಯ ಒಂದು ಸನ್ನಿಧಾನವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಅಯ್ಯಪ್ಪ ಸ್ವಾಮಿಯ ಮಾಲಾಧಾರಿಗಳಿಂದ ಪೆಕ್ಕಿರೇಶ್ ಹಾಗೂ ಕಲ್ಮೇಶ್, ತಮ್ಮಣ್ಣ, ಚಂದ್ರು, ರಮೇಶ್ ಸ್ವಾಮಿಗಳಿಂದ ಅವರ ಅಯ್ಯಪ್ಪ ಸ್ವಾಮಿಯ ಮೇಲಿರುವಂಥ ಭಕ್ತಿಯ ಪರಿಪೂರ್ಣವಾದ ಭಕ್ತಿಯಿಂದ ಅವರು ಸದಾ ಅಯ್ಯಪ್ಪ ಸ್ವಾಮಿಯ ನಿರ್ಮಾಣದ ಕಾರ್ಯದ ಹಂತದಲ್ಲಿ ಸದಾಕಾಲ ಭಾಗಿಯಾಗಿದ್ದಾರೆ. ಈ ಕಾಣುತ್ತಿರುವಂತಹ ಒಂದು ದೃಶ್ಯ ಅಯ್ಯಪ್ಪ ಸ್ವಾಮಿಯ ಸನ್ನಿಧಾನ ಹಾಗೂ ಅದರ ಪಕ್ಕದಲ್ಲಿರುವಂತಹ ಒಂದು ಚೌಡೇಶ್ವರಿ ಸನ್ನಿಧಾನ. ಈ ಜಾಗದಲ್ಲಿ ಕಾಣುತ್ತಿರುವಂತಹ ಒಂದು ದೃಶ್ಯ JCB ಅಗೆಯುವ ಸ್ಥಳ. ಅಯ್ಯಪ್ಪ ಸ್ವಾಮಿಯ 18 ಮೆಟ್ಟಿಲುಗಳನ್ನು ನಿರ್ಮಾಣ ಮಾಡುತ್ತಿರುವಂತಹ ಒಂದು ದೃಶ್ಯ. ಈ ಎಡಗಡೆ ಕಾಣುತ್ತಿರುವ ಎರಡು ಸನ್ನಿಧಾನಗಳು, ಎದುರಿಗೆ ಕಾಣುತ್ತಿರುವ ಒಂದು JCB ಹಾಗೂ ಟ್ರ್ಯಾಕ್ಟರ್ನಲ್ಲಿ ಕೆಲಸ ಮಾಡುತ್ತಿರುವಂತಹ ಒಂದು ದೃಶ್ಯದಲ್ಲಿ ಅಯ್ಯಪ್ಪ ಸ್ವಾಮಿಯ 18 ಮೆಟ್ಟಿಲುಗಳನ್ನು ಒಳಗೊಂಡಿರುವಂತಹ ಒಂದು ಪುಣ್ಯ ಸ್ಥಳ. ಏನಪ್ಪಾ ಅಂದ್ರೆ ಇಲ್ಲಿ 18 ಮೆಟ್ಟಿಲುಗಳನ್ನು ನಿರ್ಮಾಣ ಮಾಡಲು ಒಂದು 9 ಅಡಿ ತಗ್ಗಿನಲ್ಲಿ ಒಂದು ನಿರ್ಮಾಣವಾಗುತ್ತಿರುತ್ತದೆ. ಈ ಜಾಗದಲ್ಲಿ 18 ಮೆಟ್ಟಿಲುಗಳನ್ನು ನಿರ್ಮಾಣ ಮಾಡಲಾಗುತ್ತದೆ. ಈ ಮೆಟ್ಟಿಲುಗಳು ಮಾಲಾಧಾರಿಗಳಿಗೆ ಮಾತ್ರ ಇಲ್ಲಿ ಅವಕಾಶವಿರುತ್ತದೆ. ಮಾಲೆಯನ್ನು ಧರಿಸಿದಾಗ ಮಾತ್ರ ಅವರು ಪೂಜೆಗೆ ಹೋಗುವಾಗ ಈ 18 ಮೆಟ್ಟಿಲುಗಳನ್ನು ಏರಿ ಮೇಲೆ ಅಯ್ಯಪ್ಪ ಸ್ವಾಮಿಯ ಸನ್ನಿಧಾನಕ್ಕೆ ಹೋಗಬೇಕಾಗುತ್ತದೆ. ಗುಂಡಿಯನ್ನು ತೆಗೆದ ನಂತರ ಇಲ್ಲಿ ಕಾಣುತ್ತಿರುವ ಒಂದು ದೃಶ್ಯ ನೋಡಿ, ಈ ಕಡೆ JCB ಕೆಲಸ ಮಾಡಿದೆ. ಇಲ್ಲಿ ಅಯ್ಯಪ್ಪ ಸ್ವಾಮಿಗಳು ಹಾಗೂ ಕೆಲಸವನ್ನು ಮಾಡಿ ಗುಂಡಿಯನ್ನು ನಿರ್ಮಾಣವಾಗಿದೆ. ಈ ಗುಂಡಿಯನ್ನು ಮತ್ತೆ ಅಯ್ಯಪ್ಪ ಸ್ವಾಮಿಗಳು ಅದನ್ನು ಯಥಾಪ್ರಕಾರವಾಗಿ ಕೈಯಿಂದ ನಾವು ಒಂದು ಲೆವೆಲ್ ಆಗಿ ಮಾಡಬೇಕು. ಯಾಕಂದ್ರೆ ಯಾವುದೇ ವಾಹನವಾಗಲಿ ಮಷೀನಾಗಲಿ ಮಾಡಿದಾಗ ಅದು ಲೆವೆಲ್ ಆಗಿ ಸಿಗ್ತಿರೋದಿಲ್ಲ. ಅದನ್ನು ಸಂಪೂರ್ಣವಾಗಿ ಮತ್ತೆ ನಾವು ಕೈ ಮುಖಾಂತರ ಒಂದು ಲೆವೆಲ್ ಆಗಿ ನಮಗೆ ಕಟ್ಟಡವನ್ನು ಕಟ್ಟಲಿಕ್ಕೆ ಅನುಕೂಲ ಆಗಲಿ ಅಂತೇಳಿ ಒಂದು ಸಂಪೂರ್ಣ ನಿರ್ಮಾಣದ ಹಂತದಲ್ಲಿ ಭಾಗಿಯಾಗಿರುವಂಥ ಅಯ್ಯಪ್ಪ ಸ್ವಾಮಿಯ ಭಕ್ತಿಗೆ.
ಪಾತ್ರರಾದಂಥ ಮಾಲಾಧಾರಿಗಳಿಂದ ಕೈಯಲ್ಲಿ ಒಂದು ಲೆವೆಲ್ ಆಗಿ ಭೂಮಿಯನ್ನು ಕಟಿಂಗ್ ಮಾಡಿ ಅಕ್ಕಪಕ್ಕದಲ್ಲಿ ತಮಗೆ ಕಟ್ಟಲು ಅನುಕೂಲವಾಗುವಂತಹ ಗೋಡೆಗಳನ್ನು ಕಟ್ಟಲಿಕ್ಕೆ ಅನುಕೂಲ ಆಗಲಿ ಅಂತೇಳಿ ಒಂದು ಜಾಗವನ್ನು ಸಂಪೂರ್ಣವಾಗಿ ಕ್ಲೀನ್ ಮಾಡ್ತಾ ಇರುವ ಒಂದು ದೃಶ್ಯ ಇದು. ಇದು ಇದೇ ಜಾಗದಲ್ಲಿ ಮೊದಲ ಬಾರಿ ಕೆಳಗೆ ಸ್ವಲ್ಪ ಕಲ್ಲಿನಿಂದ ಬುನಾದಿಗಳನ್ನು ತುಂಬಿ, ಯಾಕಂದ್ರೆ ಮೇಲೆ ಕಟ್ಟುವ ಗೋಡೆಯು ಸ್ವಲ್ಪ ಭದ್ರವಾಗಿರಲಿ ಅಂತೇಳಿ ಗೋಡೆಯನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಪಕ್ಕದಲ್ಲಿ ಒಂದು ಮರದ ದಿಂಬಿನಲ್ಲಿ ಆಗಮಿಸಿದಂತ ಕಾಳಿಂಗ ಸರ್ಪವು ಪ್ರವೇಶವಾಗಿದೆ. ಈ ಕಟ್ಟಲು ನಿರ್ಮಾಣವಾದಂಥ ಸಂದರ್ಭದಲ್ಲಿ ಪಕ್ಕದಲ್ಲಿರುವಂತಹ ಒಂದು ಮರದ ಮೇಲೆ ನೋಡಿ, ಕಾಳಿಂಗ ಸರ್ಪವು ಹೇಗೆ ತನ್ನ ದೃಶ್ಯವನ್ನು ನೋಡಲು ಎಷ್ಟೊಂದು ಸುಂದರವಾಗಿದೆ ಅಂದರೆ ನೋಡಿ, ಮೇಲುಗಡೆ ಮುಖವನ್ನು ಮಾಡಿ ಹೇಗೆ ನೋಡ್ತಾ ಇದೆ ಅಕ್ಕಪಕ್ಕದಲ್ಲಿ. ಅದರ ಎದುರಿಗೆ ಇರುವಂತಹ ಒಂದು ದೃಶ್ಯ ಇದು. ನೋಡಿ ಹೇಗೆ ಕಾಣ್ತಾ ಇದೆ. ಸುಮಾರು ನೋಡಿ, ಅಲ್ಲೇ ಪಕ್ಕದಲ್ಲಿ ಇರುವಂತಹ ಒಂದು ಮರದ ತುದಿಯಲ್ಲಿ ಬಹಳ ಅದ್ಭುತವಾಗಿದೆ ಈ ದೃಶ್ಯವು. ಹಾಗೆ ಎದುರಿಗೆ ಚಿತ್ರಣ ಮಾಡುತ್ತಿರುವ ಒಂದು ಎದುರಿಗೆ ತನ್ನ ಲುಕ್ ಅನ್ನು ಕೊಡುತ್ತಿರುವಂತಹ ಒಂದು ಸುಂದರವಾದ ಒಂದು ಮನೋಹರವಾದ ಒಂದು ದೃಶ್ಯ ಇದು. ಇದು ಮೊದಲನೇ ಹಂತದಲ್ಲಿ ಕೆಳಗಡೆ ಅಲೋ ಬ್ಲಾಕ್ನಿಂದ ಕಟ್ಟಡ ನಿರ್ಮಾಣದ ಹಂತದಲ್ಲಿರುವಂತಹ ಅಯ್ಯಪ್ಪ ಸ್ವಾಮಿಯ ಸನ್ನಿಧಾನದ 18 ಮೆಟ್ಟಿಲುಗಳನ್ನು ಒಳಗೊಂಡಂತರ ದೃಶ್ಯ ಇದು. ರೌಂಡ್ ಆಗಿ ಒಂದು ಅಲೋ ಬ್ಲಾಕ್ನಿಂದ ಒಂದು ಗೋಡೆಯನ್ನು ನಿರ್ಮಾಣ ಮಾಡಿ ಅದರ ಎದುರುಗಡೆ ನೇರವಾಗಿ 18 ಮೆಟ್ಟಿಲುಗಳನ್ನು ನಿರ್ಮಾಣ ಮಾಡುತ್ತಾರೆ. ಆ ಮೆಟ್ಟಿಲುಗಳ ಮುಖಾಂತರ ಮಾಲಾಧಾರಿಗಳು ಮೆಟ್ಟಿಲನ್ನು ಏರಿ ಮೇಲೆ ಅಯ್ಯಪ್ಪ ಸ್ವಾಮಿಯ ಸನ್ನಿಧಿಗೆ ಹೋಗುತ್ತಾರೆ. ಇದು ಅಲ್ಲಿ ನಡೆಯುತ್ತಿರುವಂತಹ ಒಂದು ಕೆಲಸದ ನಿಮಿತ್ತ ಮೊದಲ ಬಾರಿಗೆ ಹುನಗುಂದ ಗ್ರಾಮದಲ್ಲಿ ಅಯ್ಯಪ್ಪ ಸ್ವಾಮಿಯ ಸನ್ನಿಧಾನವು ನಿರ್ಮಾಣವಾಗ್ತಾ ಇದೆ. ಆಗುತ್ತಿರುವಂತಹ ಒಂದು ಸುಂದರವಾದ ಒಂದು ಚಿತ್ರಣ.
ಎಲ್ಲ ಭಕ್ತರಿಗೂ ಅಯ್ಯಪ್ಪ ಸ್ವಾಮಿಯ ಕೃಪೆ ಇರಲಿ.